ನಮಸ್ಕಾರ, ನನ್ನ ಚಾನೆಲ್ಗೆ ಸ್ವಾಗತ. ಗ್ರಾಮದ ಹುಡುಗಿ ಕಾವೇರಿ ಸಿಟಿಯ ಗಂಡ ಶಿವರಾಜನಿಂದ ತೃಪ್ತಿ ಇಲ್ಲದೆ ಭೇಟಿಯಾದ ಯುವಕರ ಜೊತೆಗೆ ರೂಮಿನಲ್ಲಿ ತನ್ನ ಆಸೆ ತೀರಿಸಿಕೊಂಡು ಅವರಿಗೂ ಖುಷಿ ಕೊಟ್ಟು ತಾನು ಸಂತೋಷದ ಲೋಕದಲ್ಲಿ ವಿಹರಿಸುತ್ತಿದ್ದಳು. ಕತೆ ಮಾಸ್ತಿಯಾಗಿದೆ ಅಲ್ವಾ? ಮೊದಲು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಮೇಲೆ ಕತೆಗೆ ಬರೋಣ. ಕಾವೇರಿ ಎನ್ನುವ ಈ ಗ್ರಾಮದಿಂದ ಬಂದ ಹುಡುಗಿಯನ್ನ ಶಿವರಾಜ್ ಎಂಬ ಸಿಟಿಯ ಯುವಕ ಮದುವೆಯಾಗಿ ತನ್ನ ಮನೆಗೆ ಕರೆತರ್ತಾನೆ. ಶಿವರಾಜ್ನ ತಾಯಿ ಲಕ್ಷ್ಮಿ ಹಾಗೂ ಅವರ ದೂರದ ಸಂಬಂಧಿಕರಾದ ರಾಧವ ಕಾವೇರಿಯನ್ನ ಖುಷಿಯಿಂದ ಸ್ವಾಗತಿಸುತ್ತಾರೆ. ಶಿವರಾಜ್ ಕಾವೇರಿಗೆ ಈಗಿಂದ ನಿನ್ನ ಗ್ರಾಮದ ಜೀವನ ಮರೆತು ಇಲ್ಲ, ನಮ್ಮ ಜೊತೆ ಸಂತೋಷವಾಗಿರುವ ಅಂತ ಹೇಳ್ತಾನೆ. ಲಕ್ಷ್ಮಿ ಕಾವೇರಿಯನ್ನ ಶಿವರಾಜ್ಗೆ ಎಲ್ಲಿ ಸಿಕ್ಕಳು ಅಂತ ಕೇಳಿದಾಗ ಶಿವರಾಜ್, ನಾನು ಗ್ರಾಮಕ್ಕೆ ಒಂದು ಕೆಲಸದ ನಿಮಿತ್ತ ಹೋಗಿದ್ದಾಗ ಕಾವೇರಿಯನ್ನ ಭೇಟಿಯಾದೆ. ಅವಳಿಗೆ ಯಾರೂ ಇಲ್ಲ ಅಂತ ತಿಳಿದು ಊರಿನ ಹಿರಿಯರ ಒಪ್ಪಿಗೆಯಿಂದ ಮದುವೆಯಾದೆ ಅಂತ ಉತ್ತರಿಸುತ್ತಾನೆ. ಲಕ್ಷ್ಮಿ ತುಂಬಾ ಒಳ್ಳೆಯ ಹುಡುಗಿ, ನಮಗೆ ಇಷ್ಟವಾಗಿದೆ ಅಂತ ಖುಷಿಯಿಂದ ಹೇಳ್ತಾಳೆ. ರಾಧವ, ನಾನು ಕೂಡ ಇನ್ಮೇಲೆ ಗ್ರಾಮದ ಹುಡುಗಿಯನ್ನೇ ಮದುವೆಯಾಗ್ತೀನಿ ಅಂತ ತಮಾಷೆಯಾಗಿ ಹೇಳ್ತಾನೆ. ಮೂಲಕ್ಕೆ ಶಿವರಾಜ್ ಕಾವೇರಿಯ ಜೊತೆ ರೊಮ್ಯಾನ್ಸ್ಗೆ ಶುರುವಾಗಿದೆ. ಆದರೆ ಮಧ್ಯದಲ್ಲೇ ಸ್ವಲ್ಪ ತೊಡಕಾಗಿ ಕೂತ್ಕೊಳ್ತಾನೆ. ಕಾವೇರಿ ಆಶ್ಚರ್ಯದಿಂದ ಏನಾಯಿತು, ಏನು ತೊಂದರೆ ಅಂತ ಕೇಳ್ತಾಳೆ. ಶಿವರಾಜ್, ನನಗೆ ತುಂಬಾ ಆಯಾಸವಾಗಿದೆ, ನೀನು ವಿಶ್ರಾಂತಿ ತಗೋ ಅಂತ ಹೇಳಿ ಮಲಗಿ ಬಿಡ್ತಾನೆ. ಕಾವೇರಿಗೆ ನಿರಾಸೆಯಾಗುತ್ತೆ. ಇವತ್ತು ನಮ್ಮ ವಿಶೇಷ ರಾತ್ರಿ ಹೀಗೆ ಆಗಬಾರದಿತ್ತು ಅಂತ ಯೋಚಿಸುತ್ತಾಳೆ. ಮರುದಿನ ಶಿವರಾಜ್ ಕಾವೇರಿಗೆ ಒಂದು ಸ್ಮಾರ್ಟ್ ಫೋನ್ ತಂದು ಕೊಡ್ತಾನೆ. ಇದನ್ನ ಬಳಸಿ ಸಿಟಿಯ ಜೀವನಕ್ಕೆ ಒಗ್ಗಿ ಎಲ್ಲವನ್ನೂ ಕಲಿತ್ಕೋ ಅಂತ ಹೇಳ್ತಾನೆ. ಕಾವೇರಿ ನನಗೆ ಇದನ್ನ ಆಪರೇಟ್ ಮಾಡೋದು ಗೊತ್ತಿಲ್ಲ ಅಂತ ತಮ್ಮನಾಗಿ ಹೇಳ್ತಾಳೆ. ಶಿವರಾಜ್, ರಾಧವ ಇದ್ದಾನೆ, ಅವನು ನಿಮಗೆ ಎಲ್ಲವನ್ನೂ ಕಲಿಸಿಕೊಡ್ತಾನೆ ಅಂತ ರಾಧವನಿಗೆ ಜವಾಬ್ದಾರಿ ಕೊಟ್ಟು ಹೊರಗಡೆ ಹೋಗ್ತಾನೆ. ರಾಧವ ಒಂದೇ ದಿನದಲ್ಲಿ ಕಾವೇರಿಗೆ ಫೋನ್ ಬಳಸುವುದನ್ನ ಮತ್ತು ಇಂಟರ್ನೆಟ್ನಲ್ಲಿ ತಿರುಗಾಡೋದನ್ನ ಕಲಿಸಿಕೊಡ್ತಾನೆ. ಕಾವೇರಿ, ನಾನು ಇನ್ಮೇಲೆ ಗ್ರಾಮದವರಂತೆಯೇ ಇರಬಾರದು, ಆಧುನಿಕವಾಗಿ ಬದಲಾಗಬೇಕು ಅಂತ ಇಂಟರ್ನೆಟ್ನಲ್ಲಿ ವಿಡಿಯೋ ನೋಡಿ ಮೇಕಪ್ ಮಾಡಿಕೊಂಡು ಚೆನ್ನಾಗಿ ರೆಡಿ ಆಗ್ತಾಳೆ. ಲಕ್ಷ್ಮೀ ಕಾವೇರಿಯನ್ನು ನೋಡಿ ನೀವು ತುಂಬಾ ಸುಂದರವಾಗಿ ಕಾಣ್ತಿದ್ದೀರಿ ಅಂತ ಮೆಚ್ಚಿಕೊಳ್ತಾಳೆ. ಶಿವರಾಜ್ ಕೂಡ ಮನೆಗೆ ಬಂದು ಕಾವೇರಿಯನ್ನು ನೋಡಿ ಖುಷಿಯಾಗಿ ಇನ್ಮೇಲೆ ಇದೇ ರೀತಿ ಇರು ಅಂತ ಹೇಳ್ತಾನೆ. ಆದರೆ ರಾತ್ರಿ ಮತ್ತೆ ರೊಮ್ಯಾನ್ಸ್ಗೆ ಶುರುವಾಗಿ ಶಿವರಾಜ್ ಮತ್ತೊಮ್ಮೆ ತೊಡಕಾಗಿ ಕೂತ್ಕೊಳ್ತಾನೆ. ಕಾವೇರಿ ಏನಾಯಿತು, ಯಾಕೆ ಹೀಗೆ ಅಂತ ಕೇಳಿದಾಗ ಶಿವರಾಜ್ ಇವತ್ತು ಬೇಡ, ಆಯಾಸವಾಗಿದೆ ಅಂತ ಹೇಳಿ ಎದ್ದು ಹೋಗ್ತಾನೆ. ಕಾವೇರಿಗೆ ಮತ್ತೆ ನಿರಾಸೆಯಾಗುತ್ತೆ. ಮರುದಿನ ಶಿವರಾಜ್, ನನಗೊಂದು ದೊಡ್ಡ ವ್ಯಾಪಾರದ ಒಪ್ಪಂದ ಇದೆ, ಅದು ಯಶಸ್ವಿಯಾದರೆ ನಮಗೆ ಲಾಭ ಜಾಸ್ತಿ ಆಗುತ್ತೆ ಅಂತ ಎಲ್ಲರಿಗೂ ಹೇಳಿ ಆಫೀಸ್ಗೆ ಹೋಗ್ತಾನೆ. ಲಕ್ಷ್ಮೀ ಕಾವೇರಿಗೆ ಒಂದು ಕಪ್ ಚಹಾ ಮಾಡಿಕೊಡು ಅಂತ ಕೇಳ್ತಾಳೆ.
ಕಾವೇರಿ ನನಗೆ ಸ್ವಲ್ಪ ಹೊರಗಿನ ಕೆಲಸ ಇದೆ ಅಂತ ಹೇಳಿ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಲಕ್ಷ್ಮಿಗೆ ಕಾವೇರಿಯ ವರ್ತನೆಯ ಬಗ್ಗೆ ಸಂಶಯ ಬರುತ್ತೆ. ರಾತ್ರಿ ಲಕ್ಷ್ಮಿ ಶಿವರಾಜ್ಗೆ ನಿನಗೆ ಒಂದಿಷ್ಟು ಆರೋಗ್ಯ ಸಮಸ್ಯೆ ಇದೆಯೇನೋ, ಇದನ್ನ ತೆಗೆದುಕೋ ಅಂತ ಕೆಲವು ಔಷಧಿಗಳನ್ನ ಕೊಡ್ತಾಳೆ. ಶಿವರಾಜ್ ಆಶ್ಚರ್ಯದಿಂದ ಇದು ಎಲ್ಲಿಂದ ತಂದೆ ಅಂತ ಕೇಳ್ತಾನೆ. ಕಾವೇರಿ ನಾನು ರಾಘವನಿಂದ ಫೋನ್ ಬಳಸೋದನ್ನ ಕಲಿತೆಯೇ ಎಂದು ಹೇಳಿದ್ದಾರೆ. ಜೊತೆ ಮಾತಾಡಿ ಇವನ್ನ ಬರಿಸಿದ್ದು ಅಂತ ಹೇಳ್ತಾಳೆ. ಶಿವರಾಜ್ ಕೋಪಗೊಂಡು ನಿನಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಟ್ಟರೆ ಇಷ್ಟು ದೂರ ಹೋಗ್ತೀಯಾ ಅಂತ ಗದರಿಸಿ ಮಲಗಿ ಬಿಡ್ತಾನೆ. ಕಾವೇರಿ ಮರುದಿನ ಶಿವರಾಜನನ್ನು ಕೇಳ್ತಾಳೆ, ನಮ್ಮ ಸಂಬಂಧ ಇನ್ಮೇಲೆ ಸರಿ ಹೋಗುತ್ತಾ? ಶಿವರಾಜ್ ಬೆಳಗ್ಗೆ ಜಗಳ ಶುರು ಮಾಡಬೇಡ ಅಂತ ಹೇಳ್ತಾನೆ. ಕಾವೇರಿ ಗಟ್ಟಿಯಾಗಿ ನಿಮ್ಮಂತಹ ಗಂಡ ಇದ್ದರೆ ಏನು ಮಾಡೋದು ಅಂತ ಕಿರಿಚಳ್ತಾಳೆ. ಲಕ್ಷ್ಮಿ ಇವರ ಜಗಳ ಕೇಳಿ ಏನಾಯಿತು ಅಂತ ಕೇಳಿದಾಗ ಕಾವೇರಿ ನೀವು ನಮ್ಮ ಮಧ್ಯೆ ಬರಬೇಡಿ ಅಂತ ಲಕ್ಷ್ಮಿಯನ್ನ ಕಳಿಸಿಬಿಡ್ತಾಳೆ. ರಾತ್ರಿ ಶಿವರಾಜ್ ಕಾವೇರಿಗೆ ಕ್ಷಮೆ ಕೇಳಿ ಮತ್ತೆ ರೊಮ್ಯಾನ್ಸ್ಗೆ ಶುರುವಾಗಿ ಮತ್ತೊಮ್ಮೆ ವಿಫಲವಾಗಿ ಮಲಗುತ್ತದೆ. ಕಾವೇರಿ ಆನ್ಲೈನ್ನಲ್ಲಿ ಸೋಷಿಯಲ್ ಮೀಡಿಯಾ ಸೈಟ್ಗೆ ಭೇಟಿ ಕೊಡುತ್ತಾಳೆ. ಅಲ್ಲಿ ಸುರೇಶ್ ಎಂಬ ವ್ಯಕ್ತಿ ನಿಮ್ಮ ಗಂಡನಿಂದ ತೃಪ್ತಿ ಇಲ್ಲದಿದ್ದರೆ ನನ್ನ ಸಂಪರ್ಕಿಸಿ ಅಂತ ಮೆಸೇಜ್ ಮಾಡಿರ್ತಾನೆ. ಕಾವೇರಿ ಅವನಿಗೆ ಕಾಲ್ ಮಾಡಿ ನಾನು ಒಂದು ಫೋಟೋ ಕಳಿಸ್ತೀನಿ, ನೀವು ನಾನು ಹೇಳಿದ ಜಾಗಕ್ಕೆ ಬನ್ನಿ ಅಂತ ಹೇಳಿ ರಾಜಮಹಲ್ ಹೋಟೆಲ್ ಎಲ್ಲ ವಿಳಾಸ ಕಳಿಸುತ್ತಾಳೆ. ಹಾಲಿನಲ್ಲಿ ಕಾಯುತ್ತಾಳೆ. ರಾಧವ ತಮಾಷೆಯಾಗಿ ಯಾಕೆ ಶಿವರಾಜನ ನೆನಪು ಕಾಡ್ತಿದೆಯಾ ಅಂತ ಕೇಳುತ್ತಾನೆ. ಕಾವೇರಿ ರಾಧವನಿಂದ ತನ್ನ 2 ಫೋಟೋ ತೆಗೆಸಿಕೊಂಡು ರಾಜಮಹಲ್ ಹೋಟೆಲ್ನಲ್ಲಿ ಒಂದು ರೂಮ್ ಬುಕ್ ಮಾಡಿಕೋ, ಉಳಿದ ಹಣ ನೀನೇ ಇಟ್ಟುಕೋ ಅಂತ 10,000 ರೂಪಾಯಿಯನ್ನು ಕೊಟ್ಟು ಕಳಿಸುತ್ತಾಳೆ. ರಾತ್ರಿ ಸುರೇಶ್ ಕಾವೇರಿಗೆ ಕಾಲ್ ಮಾಡಿ ನೀವು ಹೇಳಿದ ವಿಳಾಸಕ್ಕೆ ಒಬ್ಬ ವ್ಯಕ್ತಿ ಕಾಯುತ್ತಿದ್ದಾರೆ ಅಂತ ಹೇಳ್ತಾನೆ. ಕಾವೇರಿ ಖುಷಿಯಾಗಿ ಹೋಟೆಲ್ಗೆ ಹೋಗಿ ಅಲ್ಲಿರುವ ವ್ಯಕ್ತಿಯ ಜೊತೆ ಸಂತೋಷವನ್ನ ಅನುಭವಿಸುತ್ತಾಳೆ. ಇನ್ಮೇಲೆ ಪ್ರತಿದಿನ ಬೇರೆ ಬೇರೆ ಜನರನ್ನ ಕಳಿಸು, ನಾನು ಬರ್ತೀನಿ, ನನ್ನ ಶುಲ್ಕವನ್ನು ಹೆಚ್ಚಿಸು ಅಂತ ಸುರೇಶ್ಗೆ ಹೇಳ್ತಾಳೆ. ಶಿವರಾಜ್ ಒಂದು ದೊಡ್ಡ ವ್ಯಾಪಾರದ ಒಪ್ಪಂದಕ್ಕಾಗಿ ತನ್ನ ಒಡೆಯನನ್ನು ಭೇಟಿಯಾಗಲು ಹೋಗ್ತಾ ಕಾವೇರಿ ಮತ್ತೆ ಹೋಟೆಲ್ಗೆ ಹೊರಡುತ್ತಾಳೆ. ಲಕ್ಷ್ಮಿ ಕಳೆದ 2 ತಿಂಗಳಿಂದ ನೀನು ಮನೆಯಲ್ಲೇ ಇಲ್ಲ, ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳಿದಾಗ ಕಾವೇರಿ ನೀವೇ ನನ್ನ ಆಧುನಿಕವಾಗಿರುವಂದಿರಿ, ಈಗ ಯಾಕೆ ತಡಿಸುತ್ತೀರಿ ಅಂತ ಎದುರು ಮಾತಾಡುತ್ತಾ ಹೊರಗಡೆ ಹೋಗ್ತಾಳೆ. ಶಿವರಾಜ್ ವಾಪಸ್ ಬಂದು ಲಕ್ಷ್ಮಿಗೆ ನಮ್ಮ ಕಂಪನಿ ನಷ್ಟದಲ್ಲಿದೆ, ನನ್ನ ಉದ್ಯೋಗ ಕಳೆದುಕೊಂಡೆ ಅಂತ ಅಂತ ಹೇಳ್ತಾನೆ. ಲಕ್ಷ್ಮಿ ಸಮಾಧಾನ ಮಾಡಲು ಪ್ರಯತ್ನಿಸುತ್ತಾಳೆ. ರಾಘವ ಕಾವೇರಿಯನ್ನ ಮಾರ್ಕೆಟ್ನಲ್ಲಿ ಒಬ್ಬಳೇ ನಿಂತಿದ್ದಾಗ ಕರೆತಂದೆ ಅಂತ ಶಿವರಾಜಿಗೆ ಹೇಳ್ತಾನೆ. ಮರುದಿನ ಕಾವ ಒಳ್ಳೆಯ ಹುಡುಗಿಗೆ ಚಿನ್ನಾಭರಣ ಧರಿಸಿ ಹೊರಗಡೆ ಹೊರಡುತ್ತಾಳೆ. ಶಿವರಾಜ್ ಎಲ್ಲಿಗೆ ಹೊರಟಿದೀಯಾ ಅಂತ ಕೇಳಿದಾಗ ಕಾವೇರಿ ನನ್ನ ಗೆಳತಿಯರ ಪಾರ್ಟಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಹೊರದಾಗಿ ಹೋಗ್ತಾಳೆ.
ಶಿವರಾಜ್ ಸಂಶಯ ಬಂದು ಅವಳನ್ನ ರಹಸ್ಯವಾಗಿ ಹಿಂಬಾಲಿಸುತ್ತಾನೆ. ಕಾವೇರಿಯನ್ನ ಹೋಟೆಲ್ನ ರೂಂನಲ್ಲಿ ಬೇರೊಬ್ಬ ವ್ಯಕ್ತಿಯ ಜೊತೆ ರೊಮ್ಯಾನ್ಸ್ ಮಾಡಿಸುತ್ತಿರುವುದನ್ನ ನೋಡಿ ಶಿವರಾಜ್ ಸಾಲ್ತಕ್ಕೊಳಗಾಗುತ್ತಾನೆ. ಶಿವರಾಜ್ ಕಾವೇರಿಯನ್ನ ಗದರಿಸಿಕೊಂಡು, ನಾನು ನಿನಗೆ ಈಗಲೇ ಡಿವೋರ್ಸ್ ಕೊಡ್ತೀನಿ, ಇಲ್ಲಿಂದ ಹೊರಡು ಅಂತ ಕೂಗಾಡ್ತಾನೆ. ಲಕ್ಷ್ಮಿ, ಹೀಗೆ ಮಾಡಿದ್ರೆ ನಮ್ಮ ಕುಟುಂಬದ ಗೌರವಕ್ಕೆ ಧಕ್ಕೆ ಬರುತ್ತೆ. ಕಾವೇರಿಯನ್ನು ಕ್ಷಮಿಸುವಂತೆ ಹೇಳುತ್ತಾಳೆ. ಶಿವರಾಜ್ ಕಾವೇರಿಯ ಫೋನ್ ಕೂತುಕೊಂಡು ಸುಮ್ಮನಾಗ್ತಾನೆ. ಕಾವೇರಿ ಯೋಚಿಸ್ತಾಳೆ, ಈ ಮನೆಯಲ್ಲಿದ್ದರೆ ನನಗೆ ಸಂತೋಷವೂ ಸಿಗಲ್ಲ, ಹಣವೂ ಸಿಕ್ಕಲ್ಲ, ಬೇರೆ ದಾರಿಯನ್ನ ಆಯ್ಕೆ ಮಾಡಬೇಕು. ಅವಳು ರಾಘವನಿಗೆ, ನಾನು ಒಂದು ವ್ಯಾಪಾರ ಶುರು ಮಾಡಿದ್ದೀವಿ, ನೀನು ಸಾಥ್ ಕೊಡು, ಲಕ್ಷಕ್ಕಟ್ಟಲೆ ಗಳಿಸಬಹುದು ಅಂತ ಹೇಳಿ ರಾಘವನ ಜೊತೆ ಸಂತೋಷವನ್ನ ಅನುಭವಿಸಲು ಶುರು ಮಾಡ್ತಾಳೆ. ಲಕ್ಷ್ಮಿ ಇದನ್ನೆಲ್ಲ ನೋಡಿ ಆದಾತವಾಗಿ ನಾನು ಶಿವರಾಜೇ ಹೇಳ್ತೀನಿ ಅಂತ ಎಚ್ಚರಿಕೆ ಕೊಡ್ತಾಳೆ. ಕಾವೇರಿ ಲಕ್ಷ್ಮಿಯನ್ನ ಒಪ್ಪಿಸಿ, ನಾನು ಈಗ ಬದಲಾಗಿದ್ದೇನೆ, ಇದನ್ನ ಯಾರಿಗೂ ಹೇಳಬೇಡಿ ಅಂತ ಕೇಳಿಕೊಳ್ಳುತ್ತಾಳೆ. ಕಾವೇರಿ ತನ್ನ ಆಧುನಿಕ ಜೀವನದಲ್ಲಿ ಮುಂದುವರಿಯುತ್ತಾಳೆ. ಆದರೆ ಶಿವರಾಜ್ ತನ್ನ ಸಂಬಂಧವನ್ನು ಸರಿಪಡಿಸಿಕೊಳ್ಳಲು ಯತ್ನಿಸಲು ತೀರ್ಮಾನಿಸುತ್ತಾನೆ. ಕಾವೇರಿಯು ತನ್ನ ತಪ್ಪುಗಳನ್ನು ಅರಿತು, ನಾನು ಇನ್ಮೇಲೆ ನಿಮ್ಮ ಜೊತೆಗೆ ಸಂತೋಷವಾಗಿರಲು ಪ್ರಯತ್ನಿಸುತ್ತೀನಿ ಅಂತ ಶಿವರಾಜ್ಗೆ ಭರವಸೆ ಕೊಡ್ತಾಳೆ. ಕತೆ ಇಲ್ಲಿಗೆ ಮುಗಿಯುತ್ತೆ. ಏನಂತೀರಿ? ಆಧುನಿಕ ಜೀವನದಲ್ಲಿ ಸ್ವಾತಂತ್ರ್ಯ ಬೇಕು, ಆದರೆ ಅದನ್ನು ಅತಿಯಾಗಿ ಬಳಸಿದರೆ ಸಂಬಂಧಗಳಿಗೆ ಧಕ್ಕೆ ಬರಬಹುದು. ಎಲ್ಲವನ್ನೂ ಸಮತೋಲನದಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು ಅಲ್ವಾ? ಕತೆ ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹೊಸಬರಾದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೋಚಕ ಕತೆದೊಂದಿಗೆ ಮತ್ತೆ ಭೇಟಿಯಾಗೋಣ. ಬೈ.